ಶಾಸಕರಾದ ಮಾನ್ಯ ಗೌರವಾನ್ವಿತ ಶಾಸಕರಾದ ಕೊತ್ತೂರು ಮಂಜುನಾಥ್ ಅಣ್ಣವರು ಬಾಬಾ ಸಾಹೇಬರ ಅಭಿಮಾನಿಗಳನ್ನ ಇವತ್ತು ಬಾಂಬೆವರೆಗೆ ಕಳಿಸ್ಕೊಡ್ಲಿಕ್ಕೆ ಒಂದು ಬಸ್ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ.
ವಿಜಯ್, ಹಾಂ, ನೋಡ್ತೀನಿ ವಿಜಯ್.
ಅವರಿಗೆ ನಮ್ಮ ಕಡೆಯಿಂದ ಆತ್ಮ ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಹಾಂ ಸರಿ ಮೇಡಮ್, ನಿಮ್ಮ ಮಾತಾಡಿ ಮೇಡಮ್.
ಅದೇ ರೀತಿ ನಮ್ಮ ನಗರಸಭೆ ಅಧ್ಯಕ್ಷರು ಮತ್ತು ಅವರ ಉಪಾಧ್ಯಕ್ಷರು ಸಹ ಪ್ರೋತ್ಸಾಹ ಕೊಟ್ಟು ನಮ್ಮನ್ನ ಚಾಲ್ತಿ ಕೊಡಲಿಕ್ಕೆ ಅವರ ಶಾಸಕರ ಒಂದು ಅನುಪಸ್ಥಿತಿಯಲ್ಲಿ ಬಂದು ಇಲ್ಲಿ ಚಾಲನೆ ಕೊಡಲಿಕ್ಕೆ ಆದೇಶ ನೀಡಿದ್ದಾರೆ. ಅದರಂತೆ ಬಂದು ಇವರು ನಮ್ಮನ್ನ ಇಲ್ಲಿಂದ ಹಸಿರು ನಿಶಾನ ತೋರಿಸಿ ಕಳಿಸ್ಕೊಡ್ತಾ ಇದ್ದಾರೆ. ಅವ್ರಿಗೂ ಸಹ ನಮ್ಮ ಕಡೆಯಿಂದ ಧನ್ಯವಾದಗಳು. ಎಲ್ಲಕ್ಕೂ ಮುಖ್ಯವಾಗಿ ನಮ್ಮ ನಾಯಕರಾಗಿರ್ತಕ್ಕಂಥ ಚಂದ್ರಮೌಳಿ ಸಾರು ಇವತ್ತು ನಿಜವಾಗ್ಲೂ ಹೇಳ್ಬೇಕಾದ್ರೆ ನಮ್ಮೆಲ್ಲ ಸಮುದಾಯಗಳನ್ನು ಒಗ್ಗೂಡಿಸ್ಕೊಂಡು ಅವರ ಒಂದು ಶ್ರಮದಲ್ಲಿ ಅವರ ಒಂದು ಇದರಲ್ಲಿ ಇವತ್ತು ನಮ್ಮನ್ನೆಲ್ಲ ಬೆಳೆಸ್ಕೊಂಡು ಅಂಬೇಡ್ಕರ್ ಅಸ್ತಿತ್ವ ಏನಿದೆ ಅದು ಚೆನ್ನಾಗಿ ಅನುಷ್ಠಾನ ಆಗ್ಬೇಕಂತೇಳಿ ಇವತ್ತು ನಮ್ಮನ್ನೆಲ್ಲ ಒಗ್ಗೂಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಮತ್ತು ನಮ್ಮ ಸಮುದಾಯಗಳೆಲ್ಲರಿಂದನೂ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಕುರಿತು ನಮ್ಮ ನಗರಸಭೆ ಅಧ್ಯಕ್ಷರು ಲಕ್ಷ್ಮೀದೇವಮ್ಮ ಅವರು ಒಂದೆರಡು ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದ ಪ್ರಯುಕ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಿವ್ಯ ಸಮಾಧಿ ಇರುವ ದಿವ್ಯ ಭೂಮಿಗೆ ನಮ್ಮ ಕೊತ್ತೂರು ಮಂಜಣ್ಣನವರು ದಲಿತ ಸಮುದಾಯದ ಮುಖಂಡರನ್ನ ಎಲ್ಲರನ್ನೂ ಬಸ್ಸಲ್ಲಿ ಕಳಿಸೋ, ಸಮುದಾಯದ ಮುಖಂಡರ ಬಸ್ಸಲ್ಲಿ ಪ್ರಯಾಣ ಮಾಡುವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಮುದಾಯದ ಮುಖಂಡರೆಲ್ಲ ಹೋಗಿ ಕೇಳಿದ ತಕ್ಷಣ ಯಾವ್ದು ಹಿಂದೆ ಮುಂದೆ ನೋಡಿ ತಮ್ಮ ಸ್ವಂತ ಖರ್ಚಿನಲ್ಲಿ ಪ್ರಯಾಣ ಮಾಡಕ್ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ನಾವು ಎಲ್ಲರ ಪರವಾಗಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಏನಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ನಾವೆಲ್ಲ ಪಾಲಿಸೋಣ. ಅವರ ಒಂದು ಸಂವಿಧಾನದ ಅಡಿಯಲ್ಲೇ ನಾವೆಲ್ಲ ಜೀವಿಸ್ತಾ ಇದೀವಿ. ಅವರ ಒಂದು ಇದರ ಮಹತ್ವವಾದ ಒಂದು ಕಾರ್ಯವನ್ನು ನಾವೆಲ್ಲರೂ ಪಾಲಿಸ್ಕೊಂಡು ಹೋಗೋಣ. ಎಲ್ರಿಗೂ ಒಳ್ಳೇದಾಗ್ಲಿ, ಪ್ರಯಾಣ ಸುಖಕವಾಗ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar Samata Sainika ದಳದ ಹೋರಾಟಗಳಿಗೆ, ಡಾಕ್ಟರ್ BR Ambedkar Samata Sainika ದಳದ ಹೋರಾಟಗಳಿಗೆ ಜಿಂದಾಬಾದ್ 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 ಜಿಂದಾಬಾದ್.
ಹಾಂ, ಓಕೆ ಅಣ್ಣ, ಓಕೆ ಓಕೆ. ಹಾಂ, ಹಂಗೆ ಇದು ಮಾಡಿ.
ಸಾಕ್ ಬಿಡ್ರಿ.
ಹಾಂ ಸರಿ.